ಎಲ್ಲೆಲ್ಲೋಡುವ ಮನಸ್ಸೆ, ವೌ ವೌ ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ, ಹಾ ಹೋದಲ್ಲಿ ಬಂದಲ್ಲಿ ತರವೇ, ಹರುಷವಾ ಮುಂದಿಡುವೆ, ವ್ಯಸನವಾ ಬೆಂಬಿಡುವೆ, ಬಂದರೂ ಅಳುವು ನಗಿಸಿ ನಲಿವಾ ಮನವೇ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬೆಳಗ್ಗೆ ಒಂದು ಟೈಮ್ ಸುಮಾರು ನಾಲ್ಕು ಗಂಟೆ ಆಗಿದೆ. ಏನಪ್ಪ ಅಂದರೆ, ಇದನ್ನ ಹೇಳಿದ್ರೆ ನೀವು ನಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಒಂದು ಹತ್ತು ಗಂಟೆಗೆ ನಾನು ಏನೋ ಒಂದು ನೋಡ್ತಾ ಇದ್ದೆ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಒಂದು ಈ ಲೊಕೇಶನ್ ನೋಡಿದೆ ನಾನು. ಯಾಕೆ ಗೊತ್ತಿಲ್ಲ, ತುಂಬ ಅಂದ್ರೆ ತುಂಬ ಇಷ್ಟ ಆಯಿತು. ಅದಕ್ಕೆ ಹೋಗ್ಬಿಡೋಣ, ಹೆಂಗೂ ಇವತ್ತು ಸ್ವಲ್ಪ ಫ್ರೀ ಇದೆ, ಹೋಗ್ಬಿಡೋಣ ಅಂತಂದು ರೆಡಿ ಆಗಿಬಿಟ್ಟು ಯಾರಿಗೂ ಹೇಳಿಲ್ಲ, ನಾನು ಒಬ್ಬನೇ ಹೋಗ್ತಾ ಇದ್ದೀನಿ ಸೋಲೋ ರೈಡು. ಪಾಪ ಅವರು ಫ್ರೆಂಡ್ಸ್ ಎಲ್ಲ ರೂಮಲ್ಲಿ ಮಲ್ಕೊಂಡಿದ್ದಾರೆ, ಅದಕ್ಕೆ ಸುಮ್ಮನೆ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಔಟ್ಸೈಡಿಂದ ಇಲ್ಲಿಂದ ಮೋಟೋಲಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವ ಪ್ಲೇಸು ಏನಂತ ನಿಮ್ಗೆ ಮುಂದೆ ಹೇಳ್ತೀನಿ. ನನಗಂತೂ ಸಖತ್ ಇಷ್ಟ ಆಯಿತು ಆ ಪ್ಲೇಸು. ನಿಮಗೆ ಮುಂದೆ ಅದು ಯಾವ ಪ್ಲೇಸ್ ಅಂತ ನಿಮ್ಗೆ ಹೇಳ್ತೀನಿ. ನಿಮಗೂ ಇಷ್ಟ ಆದರೆ ನೀವು ಬೇಕಾದ್ರೆ ವಿಸಿಟ್ ಮಾಡ್ಬೋದು. ನಾನು ಯಾವಾಗಲೂ ಒಂದು ಏನಾದ್ರು ಪ್ಲೇಸಿಗೆ ಹೋದಂದರೆ ಆ ಪ್ಲೇಸ್ ಬಗ್ಗೆ ಸ್ವಲ್ಪ ಏನಾದರೂ ಇನ್ಫಾರ್ಮೇಷನ್ ತಿಳ್ಕೊಂಡು ಹೋಗ್ತಾ ಇದ್ದೆ. ಇವತ್ತು ನಾನು ಏನು ಹೋಗ್ತಾ ಇದ್ದೀನಿ ಅದ್ರ ಬಗ್ಗೆ, ಆ ಪ್ಲೇಸ್ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಏನು ತಿಳ್ಕೊಂಡಿಲ್ಲ. ನೋಡ್ತಿದ್ದಂಗೆ ಸ್ವಲ್ಪ ಇಷ್ಟ ಆಯಿತು, ಅಲ್ಲಿ ಹೋಗಿ ಡೈರೆಕ್ಟ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಅದೊಂದು ಟೆಂಪಲ್ ಅಂದ್ಕೊಳ್ಳಿ, ಅದೊಂದು ಟೆಂಪಲ್ ಇದೆ, ಈ ಒಂದು ಇಲ್ಲ ಅದು ಒಂದು ಚೆನ್ನಾಗಿರೋ ವ್ಯೂ ಪಾಯಿಂಟ್ ಅದು ಒಂಥರ ಸಖತ್ತಾಗಿದೆ. ಬೆಂಗಳೂರಿಂದ ಒಂದು ಏಯ್ಟಿ ಏಯ್ಟ್ ಕಿಲೋಮೀಟರ್ಸ್ ಇದೆ ಅದು. ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಗೆ ಮುಂದೆ ಸಿಗ್ತೀನಿ, ಮಾತಾಡ್ಕೊಂಡು ಹೋಗೋಣ. ಅಷ್ಟೊಂದು ಟೀ ಹಾಕೊಳಕ್ಕೆ ನೋಡ್ತೀನಿ, ಯಾಕಂದರೆ ಬಿಟ್ಟು ಒಂದು ಟೀ ಬಿದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಎಲ್ಲಾದರೂ ಒಂದು ಟೀ ಶಾಪ್ ಏನಾದ್ರು ಸಿಕ್ಕರೆ ಟೀ ಕುಡ್ಕೊಂಡು ಹೋಗ್ತೀನಿ. ಒನ್ ವೇಲಿ ಹೋಗ್ತಿದ್ದೀನಿ ಅಂತ ಯಾರು ಬ್ಯಾಡ್ ಕಮೆಂಟ್ ಹಾಕ್ಬೇಡಿ. ಏನು ಜಾಸ್ತಿ ಇಲ್ಲೇ ಲೆಫ್ಟಲ್ಲಿ ಲೆಫ್ಟ್ ಕ್ರಾಸ್ ಇದೆ, ಕ್ರಾಸ್ ತೊಗೊತೀನಿ. ಬಂತು ನೋಡಿದೆ, ಏನು ಜಾಸ್ತಿ ದೂರ ಏನು ಬಂದಿಲ್ಲ. ನಾನು ಮಾಡಿದ ಥರ ನೀವು ಯಾರು ಒನ್ ವೇ ರೋಡಲ್ಲಿ ಹೋಗಕ್ಕೆ ಹೋಗಬೇಡಿ. ನಾನು ನೈಟಲ್ಲಿ ಯಾವ ಗಾಡಿ ಮೂವ್ಮೆಂಟ್ ಇಲ್ಲದಕ್ಕೆ ತೊಗೊಂಡಿದ್ದೀನಿ.
ಇವಾಗ ನೀವು ಬೆಂಗಳೂರಲ್ಲಿ ಇರೋರು ನೋಡ್ಬೋದು, ಕ್ಲೈಮೇಟ್ ಅಂತೂ ಅಲ್ಟಿಮೇಟ್ ಇದೆ. ಇಲ್ಲಿ ನೀವು ನಂದಿ ಹಿಲ್ಸು ಎಲ್ಲಿ ಹೋಗೋದೇ ಬೇಕಾಗಿಲ್ಲ, ಇಲ್ಲೇ ನಮ್ಮ ರೂಮ್ ಹತ್ರನೇ ಸಿಕ್ಕಾಪಟ್ಟೆ ಫಾಗ್ ಇರುತ್ತೆ. ಅಲ್ಲೂ ಒಳ್ಳೆ ಒಂದು ಒಳ್ಳೆ ಫಾಗು ಮತ್ತು ಒಳ್ಳೆ ಒಂದು ಸನ್ಸೆಟ್ಟು, ಇದು ಸನ್ರೈಸು ಸಿಗುತ್ತಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಯಾಕಂದರೆ ನಾನಂತೂ ನಾನಂತೂ ಹೇಳಿ ಹೇಳಿದ್ನಲ್ಲ, ಹಂಗೆ ಒಂದು ಏನೋ ನೋಡ್ತಿದ್ದಂಗೆ ಇಷ್ಟ ಆಯಿತು, ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಯಾವ ಥರ ಇದೆ ಅಂತ ನನಗೂ ಅಷ್ಟೊಂದು ಸರಿಯಾಗಿ ಐಡಿಯಾ ಇಲ್ಲ, ನನಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ಅದಕ್ಕೆ ಸ್ವಲ್ಪ ಬೇಗನೆ ಬಿಡ್ತಾಯಿದ್ದೀನಿ. ಅಂದರೆ ಅರ್ಲಿ ಮಾರ್ನಿಂಗ್ ಈಗ ಒಂದು ನಾಲ್ಕು ಗಂಟೆ ಬೇಗನೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಬೇಗ ಹೋದರೆ ಸ್ವಲ್ಪ ಒಳ್ಳೆಯ ಫಾಗು ಮತ್ತು ಒಳ್ಳೆ ಸನ್ರೈಸ್ ನೋಡೋಕೆ ಸಿಗುತ್ತಂತ. ಬನ್ನಿ ಒಂದು ಮಾತಾಡ್ಕೊಂತ ಹೋಗೋಣ. ಒಂದು ದೇವಸ್ಥಾನ ಬರುತ್ತೆ, ಅಲ್ಲಿ ಒಂದು ಯಾವುದೋ ಟಾರ್ ರೋಡ್ ಸಿಗುತ್ತೆ ರೈಟಿಗೆ ಅಂತ ಹೇಳಿದ್ರು. ನಮ್ಗೆ ಯಾವ ದೇವಸ್ಥಾನ ಸಿಗಲಿಲ್ಲ. ಇನ್ನೇನು ಮಾಡೋದು, ಮ್ಯಾಪ್ನೇ ನಂಬ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡ್ಬೋದು ನೀವು ರೋಡು ಯಾವುದೋ ಒಂದು ಆಫ್ ರೋಡಿಗೆ ಕರ್ಕೊಂಬಂದು ಬಿಸಾಕ್ತಾರೆ. ಪರವಾಗಿಲ್ಲ, ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ರೋಡೇನು ಅಷ್ಟೊಂದೇನು ಖರಾಬಿಲ್ಲ. ಬಂಡಿ ರೋಡ್ ಅಂದರೆ ನಮ್ಮ ಹಳ್ಳಿ ಸೈಡ್ ಅಂತೇಳಿ ಹೊಲಕ್ಕೆ ಹೋಗೋ ರೋಡು ಬಂಡಿ ರೋಡ್ ಅಂತೀವಿ ನಾವು, ಆ ಥರ ರೋಡ್ ಇದು. ಈ ಥರ ಫಾರೆಸ್ಟಲ್ಲಿ ಜಂಗಲಲ್ಲಿ ಯಾವ ಫಾರೆಸ್ಟ್ ಇದೆ ಅಂತ ಗೊತ್ತಿಲ್ಲ, ಹೋಗೋಕೆ ಮೀಟ್ರ್ ಬೇಕು ಗುರು. ಏನೋ ಒಂದು ಬಂಡೆ ಧೈರ್ಯ ಮ್ಯಾಗ ಹೋಗ್ತಾ ಇದ್ದೀನಿ, ಒಳಗಡೆ ಎಲ್ಲ ಪುಕ್ಕು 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 ಅಂತ ಇದೆ. ಒಂದು ಏನೋ ರೈಟ್ ತೋರಿಸ್ತಾ ಇರುತ್ತೆ, ನಾವು ಅದನ್ನ ನೋಡಿ ನೋಡ್ಲಾರ್ದೇನೆ ಒಂದು ಏನಾದರೂ ಮುಂದೆ ಹೋಗೋದಾಗಿರಲಿ ಅಥವಾ ಹಿಂದೆ ಒಂದು ಕಟ್ ಹೆಚ್ಚು ಕಮ್ಮಿ ಹೊಡೆದು ಅಂದರೆ ನಮಗೆ ಆ ಥರ ರೋಡ್ ತೋರಿಸುತ್ತೆ. ಆ ಥರ ರೋಡ್ಗೆ ಹೋಗಿ ತೊಗೊಂಡೋಗಿ ಬಿಸಾಕುತ್ತೆ, ಏನು ಮಾಡೋಕ್ಕಾಗಲ್ಲ. ಇನ್ನು ಎಷ್ಟು ಕಿಲೋಮೀಟ್ರ್ ಇದೆ? ಇನ್ನೂ ಫೋರ್ಟೀನ್ ಕಿಲೋಮೀಟರ್ಸ್ ಇದೆ. ಇದು ಯಾವ್ದು ವಿಲೇಜ್ ಗೊತ್ತಿಲ್ಲ, ರೈಟ್ ತೋರಿಸ್ತಾ ಇದೆ. ಎಷ್ಟಪ್ಪ, ಇನ್ನೂ ಟೂ ಪಾಯಿಂಟ್ ಸಿಕ್ಸ್ ಕಿಲೋಮೀಟ್ರ್ ಇದೆ ಟಾಪ್ ವ್ಯೂ ಹೋಗೋಕ್ಕೆ. ಪರವಾಗಿಲ್ಲ, ಗ್ರೀನರಿ ಇದೆ. ಈ ವರ್ಷ ಅಷ್ಟೊಂದು ಸರಿ ಮಳೆ ಆಗಿಲ್ಲ, ಆದರೆ ಆಲ್ಮೋಸ್ಟ್ ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗಿ ಆಗಿದೆ. ಪರವಾಗಿಲ್ಲ, ಅದು ಗ್ರೀನರಿ ಆಗಿದೆ. ನಾನೇನೋ ಸ್ವಲ್ಪ ಫಾಗ್ ಏನಾದ್ರು ಇರುತ್ತೆ ಅನ್ಕೊಂಡೆ, ಫಾಗು ಇಲ್ಲ.
ಹಾಗೇನು ಬಿದ್ದಿಲ್ಲ, ಪರವಾಗಿಲ್ಲ. ಒಂದು ಒಳ್ಳೆ ಸನ್ರೈಸ್ ಅಂತೂ ನೋಡ್ಬೋದು. ನಾನು ಹೇಳಿದ್ನಲ್ಲ ನಿಮಗೆ, ಎಲ್ಲ ಟೈಮಲ್ಲೂ ನಮಗೆ ಫಾಗ್ ಸಿಗಬೇಕಂದ್ರೆ ಕಷ್ಟ. ಸಮ್ ಟೈಮಲ್ಲಿ ನಮ್ಮ ಲಕ್ಕಿ ಒಂದು ಫಾಗ್ ಚೆನ್ನಾಗಿರೋ ಫಾಗ್ ಎಲ್ಲ ಸಿಕ್ಬಿಡುತ್ತೆ ಅಂತಂದರೆ ಮಂಜು ಎಲ್ಲ ಸಿಕ್ಬಿಡುತ್ತೆ. ಕೆಲವು ಟೈಮಲ್ಲಿ ಸಿಗಲ್ಲ. ಆದರೂ ಎಂಜಾಯ್ ಮಾಡ್ಬೇಕು ರೈಡ್ನ ಅಷ್ಟೇ. ಇನ್ನು ನೋಡಿ ನೇಚರ್ ನೋಡಿ, ಈ ನೇಚರ್ ನೋಡಿ ಎಂಜಾಯ್ ಮಾಡಬೇಕು. ಈ ಕಡೆ ನೋಡ್ಬೋದು ನೀವು ಯಾವ ಥರ ಆರೆಂಜ್ ಕಲರ್ ಇರ್ಬೋದು ನೋಡಿ, ನೋಡಿರ್ಬೋದು ನೀವು. ಸನ್ರೈಸ್ ರೈಸ್ ಆಗ್ತಾ ಇದೆ. ಫಾಗಿದೆ, ಆದರೆ ಅಷ್ಟೇನಿಲ್ಲ, ಪರವಾಗಿಲ್ಲ, ಏನು ಮೋಸ ಇಲ್ಲ. ಇಲ್ಲಿ ಯಾರಂದ್ರು ಯಾರು ಕಾಣಿಸಿಲ್ಲ ಗುರು, ರೈಡರ್ಸು ಅಥವಾ ಟ್ರಾವೆಲರ್ಸ್ ಒಬ್ರು ಕಾಣಿಸಿಲ್ಲ, ಒಬ್ರು ಅಂದ್ರೆ ಒಬ್ರು ಕಾಣಿಸಿಲ್ಲ. ನಾವಷ್ಟೇನ ಬರ್ತಾ ಇರೋದು. ಇಂಥ ಒಳ್ಳೆ ಪ್ಲೇಸಿಗೆ ಯಾರು ಬರ್ತಾ ಇಲ್ಲ ಅನ್ನೋದು ನನಗೆ ಭಾರಿ ಶಾಕ್ ಆಯಿತು. ಅದು ಬೆಂಗಳೂರಿಂದ ಓನ್ಲಿ ಏಯ್ಟಿ ಏಯ್ಟ್ ಕಿಲೋಮೀಟರ್ಸಿಗೆ ಇರೋ ಪ್ಲೇಸಿಗೆ ಯಾರು ಅಂದ್ರೆ ಯಾರು ಬಂದಿಲ್ವಾ? ಒಂದ್ ಸ್ವಲ್ಪ ಫೋಟೋಗಳು ತಗೊಳ್ಳೋಣ, ಒಳ್ಳೆ ಸನ್ರೈಸ್ ಇದೆ ನೋಡಿ. ಒಂದು ವ್ಯೂ ನೋಡ್ಕೊಂಬಿಡಿ ಯಾವ ಥರ ಇದೆ ಅಂತ. ಬೇಗ ಟಾಪು ಟಾಪಿಗೆ ಹೋಗೋಣ, ಯಾಕಂದರೆ ಸನ್ರೈಸು ಆಗೋಗ್ಬಿಡುತ್ತೆ. ಇನ್ನು ಇನ್ನೊಂದು ಒಂದು ಒಂದು ಕಿಲೋಮೀಟ್ರ್ ಇದೆ ಅಷ್ಟೇ. ನೋಡಿ, ಆಲ್ಮೋಸ್ಟ್ ಆಲ್ರೆಡಿ ಇವಾಗ ಬೆಳಕಾಯಿತು. ಬೇಗ ಹೋಗ್ಬಿಡೋಣ ಮೇಲೆ, ಸನ್ರೈಸ್ ಆಗುತ್ತೆ. ನಾನು ಅದೇನು ನೋಡಿದ್ದೆ ನಿಮ್ಗೆ ಹೇಳಿದೆ, ನಾನು ಏನು ನೋಡಿದ್ದೆ ಒಂದು ಗೂಗಲಲ್ಲಿ, ಒಂದು ಸಾರಿ ಇನ್ಸ್ಟಾಗ್ರಾಮಲ್ಲಿ, ನಿಮ್ಗೆ ಅಂದ್ಕೊಂಡಂಗೆ ಇದೆ. ನನಗೇನು ಡಿಸ್ಪೆಂಟ್ ಏನಾಗಿಲ್ಲ, ಸಖತ್ತಾಗಿದೆ. ಒಂದು ಶಿವಲಿಂಗ ಏನೋ ಒಂದು ಸ್ಟ್ರ ಇದು ಮಾಡಿದ್ದಾರೆ ಒಂದು, ಅದೇನು ಇವಾಗೇನು ಕಂಪ್ಲೀಟ್ ಆಗಿರ್ಬೇಕು ಅನಿಸುತ್ತೆ. ನನಗೆ ಒಂದು ಶಾಕ್ ಆಗಿದೆ ಏನಂದರೆ, ಇಂಥ ಒಳ್ಳೆ ಪ್ಲೇಸ್ಗೆ ಯಾರು ಬಂದಿಲ್ವಾ ಅಂತ. ಯಾರಂದ್ರೆ ಯಾರು ಬಂದಿಲ್ಲ ಗುರು. ಆ ಅಲ್ಲಿ ನೋಡಿ, ಕ ಟಾಪಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು ಶಿವಲಿಂಗ, ಇಲ್ಲಿಂದ ಇಲ್ಲಿ ಕಾಣ್ತಾ ಇರ್ಬೋದು. ಒಳ್ಳೆ ಪ್ಲೇಸ್ ಯಾರು ಬಂದಿಲ್ಲ ಅಂದ್ರೆ ನನಗೆ ನಂಬಕ್ಕಾಗ್ತಾ ಇಲ್ಲ. ಸಖತ್ತಾಗಿ ಸಖತ್ತಾಗಿದೆ ಗುರು. ಯಾರು ಬಂದಿಲ್ಲ ನಂದು ಅದೊಂದು ಕಡೆ ಆದರೆ, ಅಷ್ಟೊಂದು ಜಾಸ್ತಿ ಕ್ಲೌಡ್ ಇರಬಾರ್ದು. ಈ ಥರ ಇದ್ದರೆ ಒಳ್ಳೆ ಎಂಜಾಯ್ ಮಾಡ್ಬೋದು. ಜಾಸ್ತಿ ಕ್ಲೌಡ್ ಇದ್ರೆ ಒಂಥರ ಜಾತ್ರೆ, ಬರೇ ರೋಡ್ ರೋಡ್ ರೋಡಲ್ಲಿ ಫೋಟೋ ಶೂಟ್ ಮಾಡೋದಿರ್ಬೋದು, ಏನೋ ಒಂದಿರ್ಬೋದು. ಮಾ ಈಗ ನಾವು ಎಲ್ಲರೂ ಬಂದಿರ್ತೀವಿ ಒಂದು ಒಂದು ಏನೋ ನೋಡೋಕಂದ್ರೆ ಫೋಟೋ ಶೂಟ್ ಮಾಡ್ಬೇಕು, ಏನು ತಪ್ಪಿಲ್ಲ, ನಾನೇನು ತಪ್ಪಂತ ಹೇಳಲ್ಲ. ಆದರೆ ಯಾವ ಲೆವೆಲಿಗೆ ಫೋಟೋ ಶೂಟ್ ಇಷ್ಟ ರೀಲ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ಅಂದರೆ ರೋಡ್ ರೋಡ್ಗೆ ಬಂದು ಸ್ಟಾರ್ಟ್ ಮಾಡ್ತಿರ್ತಾರೆ. ಫುಲ್ ಜಾತ್ರೆ ಅಂದ್ರೆ ಜಾತ್ರೆ ಮಾಡಕ್ಕೆ ಬಿಟ್ಟಿರ್ತಾರೆ. ಇಲ್ಲಂತೂ ಒಬ್ರು ಅಂದ್ರೆ ಒಬ್ರು ನಮ್ಗೆ ಕಾಣಿಸಿಲ್ಲ. ಪ್ಲೇಸ್ ಅಂತೂ ನೀವು ಅಲ್ಟಿಮೇಟ್ ಆಗಿದೆ ಗುರು, ಮತ್ತೆ ಮತ್ತೆ ಬರ್ಬೇಕು ಅನಿಸ್ತಾ ಇದೆ, ಆ ಥರ ಇದೆ ಪ್ಲೇಸ್ ಅಂತೂ. ರೋಡ್ ಅಂತೂ ಸಖತ್ತಾಗಿದೆ, ಏನು ತೊಂದರೆ ಇಲ್ಲ. ಅಲ್ಲಿ ಸ್ವಲ್ಪ ಸ್ವಲ್ಪ ರೋಡ್ ಅಷ್ಟು ಖರಾಬ್ ಇತ್ತು, ಸರಿ ಇರಲಿಲ್ಲ. ಇಲ್ಲಂತೂ ಸೂಪರ್ ಆಗಿಲ್ಲ, ರೋಡ್ ಅಂತೂ ಸಖತ್ತಾಗಿದೆ, ಒಳ್ಳೆ ಟಾರ್ ರೋಡ್ ಮಾಡಿದ್ದಾರೆ. ಏನೋ ದೇವಸ್ಥಾನ ಇದೆ ಅನ್ಕೊಂತೀನಿ, ಗೊತ್ತಿಲ್ಲ. ಹೌದು, ಒಂದು ದೇವಸ್ಥಾನ ಇದೆ. ನಾನು ನೋಡಿದ್ದೇನೆಂದರೆ ಅದೊಂದು ಶಿವಲಿಂಗ ಇದೆಯಲ್ಲ, ಅದೊಂದು ಅದೊಂದು ಅಷ್ಟೇ ನೋಡಿದ್ದೆ ನಾನು, ಅದೊಂದು ಇದೆ ಅಂತ ಗೊತ್ತಿತ್ತು. ದೇವಸ್ಥಾನ ನೋಡಿದೆ ಅನ್ಸುತ್ತೆ, ಗೊತ್ತಿಲ್ಲ, ಆದರೆ ಯಾವ ಸರಿಯಾಗಿ ಗೊತ್ತಿಲ್ಲ, ಯಾವುದಂತ ಗೊತ್ತಿಲ್ಲ ದೇವಸ್ಥಾನ. ಓ, ಶಿವ ದೇವಸ್ಥಾನ ಇರ್ಬೇಕಲ್ಲ, ಶಿವಂದು ಮೂರ್ತಿಗಳಿದ್ದಾವೆ ಜಾಸ್ತಿ. ಓಕೆ, ಬೈಕ್ ಇಲ್ಲಿಗೆ ಹೋಗಲ್ಲ, ಇನ್ ಮೇಲೆ ಹೋಗಲ್ಲ, ಟಾಪಿಗೆ ಹೋಗಲ್ಲ, ಇಲ್ಲಿಗೆ ಲಾಸ್ಟು. ಇಲ್ಲೇ ಎಲ್ಲರ ಸೈಡ್ ಹಾಕ್ಬಿಡೋಣ. ನೋಡಿ ಈ ಕಡೆ, ನೋಡಿ ಈ ಕಡೆ ಒಂದು ಯಾವ ಥರ ವ್ಯೂ ಇದೆ.